ಎಲ್ಲೆಡೆ ಸಂಭ್ರಮದ ಶ್ರೀರಾಮನವಮಿ ಆಚರಣೆ. ಬೆಳ್ಳಿ ಪಲ್ಲಕ್ಕಿಯಲ್ಲಿ ಸೀತಾ ಸಮೇತ ಶ್ರೀರಾಮ ಹಾಗೂ ಲಕ್ಷ್ಮಣಾಂಜನೇಯ ಸ್ವಾಮಿಯ ಮೆರವಣಿಗೆ ಮಾಡಿ ಸಂಭ್ರಮದ ಆಚರಣೆ ಮಾಡಿದ ಹೊಸಕೋಟೆ ತಾಲೂಕಿನ ದೊಡ್ಡ ಹುಲ್ಲೂರು ಗ್ರಾಮಸ್ಥರು. ಇದೇ ಸಂದರ್ಭದಲ್ಲಿ ಶ್ರೀರಾಮನವಮಿ ಅಂಗವಾಗಿ ಏರ್ಪಡಿಸಿದ್ದ ಪಲ್ಲಕ್ಕಿ ಉತ್ಸವಕ್ಕೆ ಹಾಲು ಒಕ್ಕೂಟದ ನಿರ್ದೇಶಕ ದೊಡ್ಡ ಹುಲ್ಲೂರು ಸಿ ಮಂಜುನಾಥ್ ಹಾಗೂ ಹೊಸಕೋಟೆ ಯುವಕ ಮಂಡಳ ಹುಲ್ಲೂರು ಕಿರಣ್ ಕುಮಾರ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ದೊಡ್ಡ ಹುಲ್ಲೂರು ಸಿ ಮಂಜುನಾಥ್ ಅವರು, ಎಲ್ಲರೂ ಶ್ರೀರಾಮನ ತತ್ವ ಆದರ್ಶವನ್ನ ಪಾಲನೆ ಮಾಡಬೇಕು. ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ಹನುಮ ಜಯಂತಿ, ಶ್ರೀರಾಮನವಮಿ ಆಚರಣೆ ಮಾಡಿಕೊಂಡು ಬರುತ್ತಿದ್ದು, ಈ ಬಾರಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಸಮಯದಲ್ಲಿ ಸಹ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ದೇವರ ಕಾರ್ಯದಲ್ಲಿ ಎಲ್ಲರೂ ಒಮ್ಮತದಿಂದ ಪಾಲ್ಗೊಂಡು ಧಾರ್ಮಿಕ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಾಗಿದೆ ಎಂದು ತಿಳಿಸಿದರು.
28-30 ವರ್ಷದಿಂದ ದೊಡ್ಡೂರು ಗ್ರಾಮದಲ್ಲಿ ಈ ರಾಮನ ಉತ್ಸವವನ್ನು ನಮ್ಮ ಊರಿನ ಏನು ಯುವ ಮುಖಂಡರುಗಳು ನೇತೃತ್ವದಲ್ಲಿ ಏನು ಇವತ್ತು ಹರೀಶ್ ಇರ್ಬೋದು, ಕುಮಾರ್ ಇರ್ಬೋದು ಮತ್ತು ಅವರು ಸಂಗಡಿಗರು, ಸಹಪಾಠಿಗಳು, ಟೋಟಲಾಗಿ ಊರಿನ ಎಲ್ಲ ಯುವಕರು, ಮುಖಂಡರುಗಳು ಎಲ್ಲ ಸೇರಿ ಇದನ್ನು ಸುಮಾರು 30 ವರ್ಷದಿಂದ ಇವತ್ತು ಈ ಒಂದು ರಾಜ್ಯೋತ್ಸವ ತಪ್ಪದೆ ನಡೆಸ್ಕೊಂಡು ಮಜ್ಜಿಗೆ ಇರ್ಬೋದು, ಪಾನಕ ಇರ್ಬೋದು, ಕೋಸಂಬರಿ ಕೊಡೋದಿರ್ಬೋದು, ಅದೇ ರೀತಿ ಟೊಮಾಟೊ ಬಾತ್ ಈ ಥರ ಕೊಡ್ತಕ್ಕಂಥ ಕಾರ್ಯನ ಊರಲ್ಲಿ ಈ ಒಂದು ದೇವರ ಕಾರ್ಯವನ್ನು ನಡೆಸ್ಕೊಂಡು ಈ ಒಂದು ಗ್ರಾಮದಲ್ಲಿ ದೇವರು ಶ್ರೀರಾಮರು ಆರೋಗ್ಯ ಭಾಗ್ಯ ಸುಖ ಶಾಂತಿ ಕೊಡಲಿ, ಗ್ರಾಮದಲ್ಲಿರ್ತಕ್ಕಂಥವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಈ ಒಂದು ಶ್ರೀರಾಮನವಮಿ ಹಬ್ಬದಲ್ಲಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಬೆಳ್ಳಿ ರಥವನ್ನು ತರಿಸಿ ಇವತ್ತು ಅದರಲ್ಲಿ ಶ್ರೀರಾಮ ದೇವರನ್ನು ಇಟ್ಟು ಇವತ್ತು ಊರಿನ ಪ್ರತಿಯೊಂದು ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವೀರಗಾಸೆ ಕುಣಿತ ಮತ್ತು ಡೋಲು ಕುಣಿತದವ್ರನ್ನೆಲ್ಲ ಕರೆಸಿದ್ದಾರೆ. ಅದಕ್ಕಾಗಿ ನಾನು ಮೊದಲನೇದಾಗಿ ಈ ಊರಿನ ಈ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥ ಶ್ರೀರಾಮರ ದೇವಸ್ಥಾನ ವ್ಯವಸ್ಥೆ ಮಾಡ್ತಕ್ಕಂಥ ಎಲ್ಲ ಯುವಕ ಮಿತ್ರರಿಗೂ ಮತ್ತು ಊರಿನ ಮುಖಂಡರಿಗೂ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ನನ್ನ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ದೇವರು ಅವ್ರಿಗೆ ಆರೋಗ್ಯ ಭಾಗ್ಯ ಸುಖ ಶಾಂತಿ ಕೊಡಲಿ ಶ್ರೀರಾಮಚಂದ್ರ ಅಂತ ಹೇಳ್ತಾ ನಾನು ಹೇಳೋ ಪ್ರಶ್ನೆ ಮುಖ್ಯವಾದ್ದು ಹನುಮನ್ ಜಯಂತಿ ಆಗ್ಬೋದು, ಶ್ರೀರಾಮರ ಏನು ಅಯೋಧ್ಯೆಯಲ್ಲಿ ಉದ್ಘಾಟನೆ ಆಗಿದ್ದ ದಿನ ಆಗ್ಬೋದು. ಈ ಗ್ರಾಮದಲ್ಲಿ ಒಂದು ವಿಶೇಷ ಇದೆ. ಯಾವುದೇ ಆಗಲಿ ಏನೇ ದೇವ್ರ ಕಾರ್ಯಗಳಾದರೆ ಎಲ್ಲ ಒಗ್ಗಟ್ಟಿನಿಂದ ಕೆಲಸವನ್ನು ಊರಲ್ಲಿ ಮಾಡ್ತಕ್ಕಂಥದ್ದು ಈ ಒಂದು ಯುವಕರಲ್ಲಿ ಆ ಒಂದು ಬುದ್ಧಿ ದೇವರು ಭಗವಂತ ಕೊಟ್ಟಿದ್ದಾನೆ. ಈ ಊರಲ್ಲಿ ಪ್ರತಿಯೊಬ್ಬರೂ ಹುಡುಗರು, ಯುವಕರು, ಮಿತ್ರರು ಪ್ರತಿ ಹಬ್ಬನೂ ಭಾರಿ ಅವರ ಮನೆಯಲ್ಲಿ ಮಾಡ್ತಕ್ಕಂಥ ಹಬ್ಬದ ಥರ ವಿಶೇಷವಾದಂಥ ಹಬ್ಬವನ್ನು ಇವರು ಮಾಡ್ತಕ್ಕಂಥದ್ದು ಎಲ್ಲ ಕಾರ್ಯಕ್ರಮಗಳನ್ನು. ಅದಕ್ಕಾಗಿ ಈ ಗ್ರಾಮದಲ್ಲಿ ದೇವರು ಭಗವಂತ ಒಳ್ಳೇದು ಮಾಡಿದ್ದಾನೆ, ಎಲ್ಲರೂ ಚೆನ್ನಾಗಿದ್ದಾರೆ ಗ್ರಾಮದಲ್ಲಿ. ಇವತ್ತೆಲ್ಲ ಬೇರೆ ಬೇರೆ ಅವ್ರವ್ರ ಬಿಸ್ನೆಸ್ ಇರ್ಬೋದು, ರೈತರು ಇರ್ಬೋದು, ಲಾರಿಗಳಿಟ್ಟಿರೋರು ಇರ್ಬೋದು, ತರಕಾರಿಗಳು ಮಾರೋದು ಇರ್ಬೋದು, ಮಾಲ್ಗಳಿಗೆ ಹಾಕ್ತಕ್ಕಂಥದ್ದು ಇರ್ಬೋದು, ಹಿಂಗೆ ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರಗಳು. ಇವತ್ತು ವಿದ್ಯಾವಂತರು ಹುಡುಗರು ನಮ್ಮೂರಲ್ಲಿ ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಳಾಗ್ಬೋದು, ಎಲ್ಲರೂ ಅಷ್ಟು ಇವತ್ತು 100ಕ್ಕೆ 98, 99% ಎಲ್ಲ ವಿದ್ಯಾವಂತರು ಬುದ್ಧಿವಂತರಾಗಿದ್ದಾರೆ. ಅವ್ರಿಗೆ ಆ ವೈಯಕ್ತಿಕ ಜೀವನವನ್ನು ನಡೆಸ್ಕೊಂಡು ಇವತ್ತು ಗ್ರಾಮ ಇವತ್ತು ಸುಖವಾಗಿ ಸುಭಿಕ್ಷಾಗಿ ಇವತ್ತು ಗ್ರಾಮ ಇವತ್ತು ಚೆನ್ನಾಗಿದೆ.